ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, BJP, JDS, Congress ಈ ಮೂರು ಪಕ್ಷಗಳು MP ಎಲೆಕ್ಷನ್ಗೆ ತಯಾರಾಗಿವೆ. ಆದರೆ ನಮ್ಮ ಕರ್ನಾಟಕದಲ್ಲಿ MP ಎಲೆಕ್ಷನ್ನಲ್ಲಿ ಯಾರ್ಯಾರು ಎಷ್ಟೆಷ್ಟು ಗೆಲ್ತಾರೆ, ಈಗ ಯಾರ್ಯಾರು ಯಾವ್ಯಾವ ಸೀಟು ಎಲ್ಲಿಗೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು ಏನಪ್ಪ ಅಂದರೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, BJPಯವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ, ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಮಡದಿಯಾದಂತಹ ಅಶ್ವಿನಿ ಅವರಿಗೆ ನಿಂತ್ಕೊಳ್ಳಿ ನೀವು ಅಂತ ಹೇಳಿಬಿಟ್ಟು ಆಫರನ್ನು ಕೊಟ್ಟರು MP ಎಲೆಕ್ಷನ್ಗೆ. ಆದರೆ ಅಶ್ವಿನಿ ಮೇಡಮ್ ಅವರು ಅದನ್ನು ನಯವಾಗಿ ತಿರಸ್ಕರಿಸಿದ್ದಾರೆ. ನಮಗೆ ಬೇಕಿಲ್ಲ ರಾಜಕೀಯ, ನಾವು ಎಲೆಕ್ಷನ್ಗೆ ನಿಲ್ಲಲ್ಲ ಅಂತ ಹೇಳಿಬಿಟ್ಟು. ಇದರಿಂದ ಬಹುದೊಡ್ಡ ಹೊಡೆತ BJP ಪಕ್ಷಕ್ಕೆ ಆಗಿದೆ. ಈಗ ಇಲ್ಲಿ ಮಾತಾಡ್ತಾ ಇರೋದೇನಪ್ಪ ಅಂತಂದರೆ, 28 ಸೀಟುಗಳಲ್ಲಿ ಕಾಂಗ್ರೆಸ್ಸು 28ರಲ್ಲೂ ಗೆಲ್ತಾರೆ ಅಂತ ಅಲ್ಲ, ನಿಂತ್ಕೋತಾರೆ. ಯಾಕಂದರೆ ಯಾರ ಜೊತೆಲೂ ಮೈತ್ರಿ ಆಗಿಲ್ಲ. ಆದರೆ ಈ BJP, JDS ಇವೆರಡೂ ಕೂಡ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಈಗ ಬರ್ತಿರೋ ಪ್ರಕಾರ, ಈ ನ್ಯೂಸ್ ಬರ್ತಿರೋ ಪ್ರಕಾರ ಯಾವ ರೀತಿ ಅಂತಂದರೆ, 3 ಕ್ಷೇತ್ರ ಅಂತ ಅಷ್ಟೇ ಇತ್ತು. JDSಗೆ ಬಿಟ್ಟುಕೊಡ್ತಾ ಇರೋದು 3 ಕ್ಷೇತ್ರ. ಯಾವ್ಯಾವು ಅಂದರೆ ಹಾಸನ, ಮಂಡ್ಯ, ಕೋಲಾರ. ಈ 3 ಕ್ಷೇತ್ರಗಳಲ್ಲಿ JDS ಸ್ಪರ್ಧೆ ಮಾಡುತ್ತೆ. ಇದರ ಜೊತೆಗೆ ಪ್ಲಸ್ 2 ಕ್ಷೇತ್ರಗಳು ಪೆಂಡಿಂಗಲ್ಲಿದ್ದಾವೆ, ಅವನ್ನು ಕೂಡ ಕೊಡ್ಬೋದು, ಕೊಡ್ದಲೇ ಇರ್ಬೋದು. ಯಾವ್ಯಾವು ಅಂದರೆ ತುಮಕೂರು ಮತ್ತು ಬೆಂಗಳೂರು ಗ್ರಾಮಾಂತರ. ಸ್ನೇಹಿತರೆ, ಒಂದೊಂದೇ ಇದು ನೋಡ್ತಾ ಹೋಗೋದಾದರೆ, ಹಾಸನ ಜಿಲ್ಲೆಯಲ್ಲಿ, ಹಾಸನ ಕ್ಷೇತ್ರದಲ್ಲಿ ಪ್ರೀತಮ್ ಗೌಡರು ತುಂಬ ಆಕಾಂಕ್ಷಿಯಾಗಿದ್ದರು. ಈಗ ಅವರ ಮನಸ್ಸಿಗೆ ನೋವಾಯಿತು, ಅವರ ಆಶಾಭಾವನಕ್ಕೆ ಧಕ್ಕೆ ಆಯಿತು ಅಂತಲೇ ನಾನಂತೀನಿ. MP ಆಗಬೇಕು ಅಂತ ತುಂಬ ಕಾತುರರಾಗಿದ್ದರು. ಈಗ JDSಇಂದ ಟಿಕೆಟ್ ಕೊಟ್ಟಿರೋದ್ರಿಂದ ಅವರು ನಾವು ಯಾವುದೇ ಕಾರಣಕ್ಕೂ JDSಗೆ ಬೆಂಬಲ ಕೊಡಲ್ಲ, ನಾನು ಮನೇಲಿ ಕೂತಿರ್ತೀನಿ ಅನ್ನೋ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರಂತೆ. ಓಕೆ, ಅವ್ರೇನಾದರೂ ಮಾಡಿಕೊಳ್ಳಿ. ಹಾಸನದ ಕತೆ ಹಿಂಗಿತ್ತು. ಇನ್ನು ಕೋಲಾರದ ಕತೆ ಹೇಳೋದಾದರೆ ಸ್ನೇಹಿತರೆ, ಮುನಿಸ್ವಾಮಿ ಅಂತವ ಈಗ ಸಂಸದರಿರೋದು. ಆದರೆ BJPಯಲ್ಲಿ ಕೋಲಾರದಲ್ಲಿ BJPಗೆ ಅಂತಹ ಒಂದು ಒಳ್ಳೆ ವೋಟ್ ಬ್ಯಾಂಕ್ ಏನಿಲ್ಲ MP ಎಲೆಕ್ಷನ್ನಲ್ಲಿ. ಸೊ ಅದರಿಂದ ನಾನು ಹೇಳ್ತೀನಿ, ಮುನಿಸ್ವಾಮಿ ಅವರಿಗೆ ಟಿಕೆಟ್ ಕೊಡಲ್ಲ, ಅವರು ಕೇಳೋಕ್ಕೂ ಹೋಗೋದಿಲ್ಲ ಅಂದ್ಕೊತೀನಿ. ಮತ್ತು ಅಲ್ಲಿ JDS Congress ಇವೆರಡರ ಮಧ್ಯೆಯೇ ಫೈಟ್ ಇರುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ಕೋಲಾರ ಅನ್ನೋದು ತುಂಬ ಒಂದು ಓಟಿನ ಶೇರಲ್ಲಿ ಮುಸ್ಲಿಂ ಜಾಸ್ತಿ ಇರುವಂತಹ ಕ್ಷೇತ್ರ ಕೋಲಾರ ಸಿಟಿಯಲ್ಲಿ. ನೀವು ನೋಡಿರ್ಬೋದು, ಲಾಸ್ಟ್ ಟೈಮು ಕೊತ್ತೂರು ಮಂಜುನಾಥ್ ಅವರು ಯಾವಾಗ ಬರೀ 10 ದಿವಸದಲ್ಲಿ ಕ್ಯಾನ್ವಾಸ್ ಮಾಡಿಬಿಟ್ಟು ಗೆದ್ದುಬಿಟ್ರು. ಕಾಂಗ್ರೆಸ್ಗೆ ಮುಸ್ಲಿಂ ಮತಗಳು ಅಷ್ಟು ಜಾಸ್ತಿ ಬರ್ತವೆ ಸ್ನೇಹಿತರೆ. ಕೋಲಾರ ಸಿಟಿಯಲ್ಲಿ ಮುಸಲ್ಮಾನರ ಪ್ರಾಬಲ್ಯ ಸ್ವಲ್ಪ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಕೊನೆಯ ಒಂದು ಕ್ಷೇತ್ರ ಅಂದರೆ ಮಂಡ್ಯ. ಈ ಮಂಡ್ಯ ಕ್ಷೇತ್ರನೇ ತುಂಬ ರಣರೋಚಕವಾಗಿರೋದು. ಈ ಸುಮಲತಾ ಅವರು ಇಂಡಿಪೆಂಡೆಂಟಾಗಿ ಲಾಸ್ಟ್ ಟೈಮ್ ಗೆದ್ದರು. ನಾನು ಇಂಡಿಪೆಂಡೆಂಟಾಗೇ ಇರ್ತೀನಿ ಅಂತ ಹೇಳಿದರು, ಆದರೆ BJPಗೆ ಹೋದರು. BJPಯಲ್ಲಿ ಈಗ ಮೈತ್ರಿ ಮಾಡ್ಕೊಂಡವ್ರೆ, ಮತ್ತೆ ಕಾಂಗ್ರೆಸ್ಗೆ ಹೋಗ್ತಾರಂತೆ. ಕಾಂಗ್ರೆಸ್ಗೆ ಹೋಗ್ಬಿಟ್ಟು ಅಲ್ಲಿ ಟಿಕೆಟ್ ಕೇಳ್ತಾರಂತೆ, ಅವರು ಕೊಡಿದಾಗ ಪಕ್ಷೇತರವಾಗಿ ನಿಂತ್ಕೋತಾರಂತೆ. ಇಂಥ ಸಂಪತ್ತಿಗೆ BJPಗೆ ಯಾಕೆ ಸಪೋರ್ಟ್ ಮಾಡಬೇಕಿತ್ತು ಸುಮಲತಾ ಅವರು? ಬೆಂಬಲ ಯಾಕೆ ಕೊಡಬೇಕಿತ್ತು BJPಗೆ? ಅಥವಾ ನೀವು ಆ ಪಕ್ಷಕ್ಕೆ ತುಂಬ ನಿಷ್ಠರಾಗಿದ್ದರೆ ಇಂಡಿಪೆಂಡೆಂಟಾಗಿ ನಿಂತ್ಕೊಳ್ಳೋ ಅಂಥ ಅವಶ್ಯಕತೆ ಇತ್ತಾ? ಏನು ಗೊತ್ತಿಲ್ಲ ಸ್ನೇಹಿತರೆ. ಇದು ಮಂಡ್ಯ ಒಂದು ರಾಜಕೀಯ ಆಗಿದೆ. ಮತ್ತು ಇನ್ನು ಎರಡು ಯಾವ್ಯಾವಪ್ಪ ಅಂದರೆ ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರಿದ್ದಾರೆ. ಅವ್ರನ್ನ ಹಣಿದು ಹಾಕಲಿಕ್ಕೆ ಡಾಕ್ಟರ್ CN Manjunath, ಹೃದ್ರೋಗ ತಜ್ಞರು, ಜಯದೇವ ಹಾಸ್ಪಿಟಲ್ ಅವರನ್ನು ನಿಲ್ಲಿಸೋ ಪ್ಲಾನಿಂಗಲ್ಲಿದೆ. ಆದರೆ ಅವರು ಬೆಂಗಳೂರು ಗ್ರಾಮಾಂತರಕ್ಕೆ ಒಪ್ಕೋತಾರೋ ಏನೋ ಗೊತ್ತಿಲ್ಲ. ಮತ್ತು ಈ ಮಂಜುನಾಥ್ ಅವರಿಗೆ ಹಲವಾರು ಜನ ಅಭಿಮಾನಿ ಬಳಗ ಇದ್ದಾರೆ, ಗೆಲ್ಲಬಹುದು ಅಂತಲೇ ಅನಿಸುತ್ತೆ. ಮತ್ತು ಬೆಂಗಳೂರು ಗ್ರಾಮಾಂತರ ಆಯಿತಾ, ತುಮಕೂರಿಂದ ಮಾತಾಡಲೇಬೇಕು ರೀ. ಅದು ಯಾವ ಥರ ಅಂತಂದರೆ ತುಮಕೂರಲ್ಲಿ ಈಗಾಗಲೇ ಟಿಕೆಟ್ಗೆ ಫೈಟ್ಗಳು ತುಂಬ ನಡೀತಾ ಇದೆ. ಕಾಂಗ್ರೆಸ್ಸಿಂದ ಮೋಸ್ಟ್ಲಿ ಮುದ್ದಹನುಮೇಗೌಡರಿಗೆ ಕೊಡ್ತಾರೆ. ಕಾಂಗ್ರೆಸ್ ಟಿಕೆಟೇ ಒಂದು ಗೊಂದಲ ಗೋಜಲಾಗಿ ಜಾಸ್ತಿ ಇದ್ದಿದ್ದು. ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ ಮುದ್ದಹನುಮೇಗೌಡರು. ಮುದ್ದಹನುಮೇಗೌಡ್ರಿಗೆ ಮೋಸ್ಟ್ಲಿ ಟಿಕೆಟ್ ಕೊಡ್ತಾರೆ, ಯಾಕಂದರೆ ಹಿರಿಯ ರಾಜಕಾರಣಿ, ಒಂದ್ಸಲಿ ಸಂಸದರಾಗಿರೋರು, ಆ ಒಂದು ಉದ್ದೇಶದಿಂದ. ಮತ್ತು BJPಯ ಟಿಕೆಟೇ ಇಲ್ಲಿ ಗೋಜಲಾಗಿರೋದು. ಯಾಕೆ ಅಂದರೆ ಮಾಧುಸ್ವಾಮಿ ನಾನು ಕೂಡ ಆಕಾಂಕ್ಷಿ ಅಂತಾರೆ, ಸೋಮಣ್ಣ ಕೂಡ ಆಕಾಂಕ್ಷಿಯಾಗಿದ್ದಾರೆ. ಇವರಿಬ್ಬರ ಮಧ್ಯೆ ಅದು ಏನಾಗುತ್ತೋ ಗೊತ್ತಿಲ್ಲ, ಯಾರಿಗೆ ಇದು ಟಿಕೆಟ್ ಸಿಗುತ್ತೋ. ನನ್ನ ಅನಿಸಿಕೆ ಪ್ರಕಾರ ಮಾಧುಸ್ವಾಮಿಗೆ ಸಿಕ್ಕಿರೋ ಬೆಸ್ಟು, ಯಾಕಂದರೆ ತುಮಕೂರು ಭಾಗ ಎಲ್ಲ ಓಡಾಡಿರುವಂಥ ವ್ಯಕ್ತಿ, ಆದ್ದರಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ತುಮಕೂರು ಜಿಲ್ಲೆಯಲ್ಲಿ ಯಾವುದೇ ಒಂದು ಪಕ್ಷದ ಪ್ರಾಬಲ್ಯ ಏನೂ ಇಲ್ಲ, ಎರಡು ಪಕ್ಷದ ಮೂರು ಪಕ್ಷದ ಪ್ರಾಬಲ್ಯಗಳು ಜಾಸ್ತಿನೇ ಇದೆ. ತುಮಕೂರಲ್ಲಿ ಗೆಲ್ಲೋದು ತುಂಬಾ ಕಷ್ಟ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು ಈ ವಿಡಿಯೋ ನೋಡಿ?
ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.